ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ HD Revanna ಅವರ ಆರೋಗ್ಯ ತಪಾಸಣೆ ಇದೀಗ ನಡೀತಾ ಇದೆ. ಅವರಿಗೆ ಅಸಿಡಿಟಿ ಸಮಸ್ಯೆ ಕಾಡ್ತಾ ಇತ್ತು. ಹೀಗಾಗಿ ಮಾಜಿ ಸಚಿವ ರೇವಣ್ಣ ಅವರನ್ನ ಇದೀಗ ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ತಪಾಸಣೆ ನಡೆಸಲಾಗ್ತಾ ಇದೆ. ಆಸಿಡಿಟಿ ಸಮಸ್ಯೆಯಿಂದಾಗಿ ರೇವಣ್ಣ ಅವರಿಗೆ ಹೊಟ್ಟೆ ಉರಿ ಆಗಿರ್ಬೋದು, ಹಾಗೆ ಹೊಟ್ಟೆ ನೋವು ಕೂಡ ಕಾಣಿಸಿಕೊಂಡಿತ್ತು. ಹೀಗಾಗಿ ಅವರನ್ನ ಬೌರಿಂಗ್ ಆಸ್ಪತ್ರೆಗೆ ಕರೆದೊಯ್ದಿದ್ರು ಎಸ್ಐಟಿ ಅಧಿಕಾರಿಗಳು. ಬೌರಿಂಗ್ ಆಸ್ಪತ್ರೆ ಬಳಿಕ ಇದೀಗ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮತ್ತೆ ಅವರನ್ನ ಚೆಕಪ್ ಮಾಡಿಸಿಕೊಳ್ಳಲಾಗ್ತಾ ಇದೆ. ವಿಕ್ಟೋರಿಯಾ ಆಸ್ಪತ್ರೆ ತಜ್ಞ ವೈದ್ಯರಿಂದ ರೇವಣ್ಣ ಆರೋಗ್ಯ ತಪಾಸಣೆ ಇದೀಗ ನಡೀತಾ ಇರುವಂತದ್ದು. ಅಷ್ಟೇ ಅಲ್ಲದೆ ಅರ್ಧ ಗಂಟೆಯಿಂದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ರೇವಣ್ಣ ಅವರ ಹೆಲ್ತ್ ಚೆಕಪ್ ಇದೀಗ ನಡೀತಾ ಇದೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಪೊಲೀಸ್ ಹೈ ಅಲರ್ಟ್ ಅನ್ನ ನೀಡಿದ್ದಾರೆ. ದಕ್ಷಿಣ ವಿಭಾಗದ ಡಿಸಿಪಿ ಲೋಕೇಶ್ ನೇತೃತ್ವದಲ್ಲಿ ಇದೀಗ ಭದ್ರತೆಯನ್ನ ಒದಗಿಸಲಾಗಿದೆ. ರೇವಣ್ಣ ಅವರಿಗೆ ಆಸಿಡಿಟಿ ಸಮಸ್ಯೆ ಕಾಣಿಸಿಕೊಂಡಿರೋದ್ರಿಂದ ಇವತ್ತು ಸಂಜೆ ಅವರನ್ನ ಬೌರಿಂಗ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿತ್ತು. ಅಲ್ಲಿ ಕೂಡ ಒಂದಷ್ಟು ಚೆಕಪ್ಗಳು ಆದ ನಂತರದಲ್ಲಿ ಇದೀಗ ಮತ್ತೊಮ್ಮೆ ಅವರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಅರ್ಧ ಗಂಟೆಯಿಂದ ಅವರ ಒಂದು ಹೆಲ್ತ್ ಚೆಕಪ್ ನಡೀತಾ ಇದೆ. ಅವರಿಗೆ ಅಸಿಡಿಟಿ ಆಗಿದ್ರಿಂದ ಹೊಟ್ಟೆಯಲ್ಲಿ ಸಾಕಷ್ಟು ಸಮಸ್ಯೆಗಳು ಕಾಣಿಸಿಕೊಂಡಿತ್ತು. ಹೊಟ್ಟೆ ಉರಿ ಆಗಿರ್ಬೋದು, ಹಾಗೆ ಹೊಟ್ಟೆ ನೋವು, ಈ ರೀತಿಯಾದಂತಹ ಸಮಸ್ಯೆಗಳು ಕಾಣಿಸಿಕೊಂಡಿತ್ತಂತೆ. ಹೀಗಾಗಿ ಅವರನ್ನ ಎಸ್ಐಟಿ ಅಧಿಕಾರಿಗಳು ಕೂಡಲೇ ಇವತ್ತು ಬೌರಿಂಗ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಬೌರಿಂಗ್ ಆಸ್ಪತ್ರೆಯಿಂದ ತಕ್ಷಣದಲ್ಲಿ ವಿಕ್ಟೋರಿಯಾ ಆಸ್ಪತ್ರೆಗೆ ಇದೀಗ ಅವರನ್ನ ಕರೆತಂದಿರುವಂತದ್ದು. ಕರೆತರ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನಾವು ನೋಡ್ತಾ ಇದ್ದೀವಿ. ಸಾಕಷ್ಟು ಹೈ ಅಲರ್ಟ್ ಭದ್ರತೆಯಲ್ಲಿ ಅವರನ್ನ ಕರೆದುಕೊಂಡು ಬರ್ತಾ ಇದ್ದಾರೆ ಎಸ್ಐಟಿ ಅಧಿಕಾರಿಗಳು. ಅಲ್ಲಿ ಇದೀಗ ನಿರಂತರ ಅವರ ಹೆಲ್ತ್ ಚೆಕಪ್ ನಡೀತಾ ಇದೆ. ಸುಮಾರು ಅರ್ಧ ಗಂಟೆಯಿಂದ ರೇವಣ್ಣ ಅವರು ವಿಕ್ಟೋರಿಯಾ ಆಸ್ಪತ್ರೆಯಲ್ಲೇ ಇರುವಂತದ್ದು. ಅವರ ಹೆಲ್ತ್ ಚೆಕಪ್ ಅನ್ನ ತಜ್ಞ ವೈದ್ಯರು ಮಾಡ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಅಷ್ಟೇ ಅಲ್ಲದೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಹೈ ಅಲರ್ಟ್ ಅನ್ನ ಕೂಡ ಮಾಡಲಾಗಿದೆ. ಇನ್ನು ದಕ್ಷಿಣ ವಿಭಾಗದ ಡಿಸಿಪಿ ಲೋಕೇಶ್ ನೇತೃತ್ವದಲ್ಲಿ ಇದೀಗ ಭದ್ರತೆಯನ್ನ ನೀಡಲಾಗಿರುವಂತದ್ದು. ರೇವಣ್ಣ ಅವರಿಗೆ ಅಸಿಡಿಟಿ ಸಮಸ್ಯೆ ಅಂದ್ರೆ ಸಾಕಷ್ಟು ಊಟದಲ್ಲಿ ವ್ಯತ್ಯಾಸ ಆಗಿದ್ರಿಂದ ಆಸಿಡಿಟಿ ಸಮಸ್ಯೆ ಕಾಣಿಸಿಕೊಂಡಿದೆ. ಹೀಗಾಗಿ ಸದ್ಯ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆಯನ್ನು ಪಡೆದುಕೊಳ್ತಿದ್ದಾರೆ. ಎಸ್, ಇದೀಗ ವಿಕ್ಟೋರಿಯಾ ಆಸ್ಪತ್ರೆಯಿಂದ ನಮ್ಮ ಪ್ರತಿನಿಧಿ ಅಜಯ್ ಲೈವ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಅಜಯ್, ಇವತ್ತು ಸಂಜೆ ಅಷ್ಟೇ ಅವರನ್ನ ಬೌರಿಂಗ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ರು. ತಕ್ಷಣದಲ್ಲಿ ಅವರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಏನ್ ಸಮಸ್ಯೆ ಕಾಡ್ತಾ ಇದೆ, ಈಗ ಹೇಗಿದ್ದಾರೆ, ಹಾಗೆ ವೈದ್ಯರಿಂದ ಏನಾದ್ರೂ ಮಾಹಿತಿ ಸಿಕ್ತಾ?
ಖಂಡಿತ, ಅಂದ್ರೆ ಈಗಾಗಲೇ HD Revanna ಅವರನ್ನ ಬೋರಿಂಗ್ ಆಸ್ಪತ್ರೆಗೆ ಕೂಡ ಕರ್ಕೊಂಡು ಹೋಗ್ಲಾಗಿತ್ತು. ಅಲ್ಲೂ ಕೂಡ ಹೆಲ್ತ್ ಚೆಕಪ್ ನ ಮಾಡಲಾಗಿತ್ತು. ಅಲ್ಲಿ ಆ ಒಂದು ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ನಮಗೆ ಎದೆ ನೋವು ಇದೆ, ಜೊತೆಗೆ ಹೊಟ್ಟೆ ನೋವು ಕೂಡ ಬಂದಿರುವಂತ ವಿಚಾರವನ್ನ ಅಲ್ಲಿರುವಂತ ವೈದ್ಯರಿಗೆ ತಿಳಿಸಿದ ನಂತರ ಇದೀಗ ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆತಂದು ಅವರಿಗೆ ಚಿಕಿತ್ಸೆಯನ್ನ ಕೊಡ್ತಾ ಇರುವಂತದ್ದು. ಪ್ರಮುಖವಾಗಿ ಇಲ್ಲಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆ ಏನಿದೆ ಅಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಅಲ್ಲಿಗೆ ಕರೆತಂದು ಅವ್ರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಅಲ್ಲಿ ಅಡ್ಮಿಟ್ ಅನ್ನ ಮಾಡಿ ಚಿಕಿತ್ಸೆಯನ್ನ ಕೂಡ ಕೊಡ್ತಾ ಇರುವಂತದ್ದು. ಪ್ರಮುಖವಾಗಿ ಯಾವತ್ತು ಅಂದ್ರೆ ನಾಳೆ ಕೋರ್ಟ್ಗೆ ಅವ್ರನ್ನ ಪ್ರೊಡ್ಯೂಸ್ ಮಾಡಬೇಕಾಯ್ತು. ಹೀಗಾಗಿ ಇವತ್ತು ಏನು 24 ಗಂಟೆಗೆ ಒಂದು ಬಾರಿ ಅವ್ರಿಗೆ ಹೆಲ್ತ್ ಚೆಕಪ್ನ ಮಾಡಬೇಕಾಗುತ್ತೆ ಯಾವುದೇ ಆರೋಪಿ ಕಸ್ಟಡಿಯಲ್ಲಿ ಇರುವಂತ ಸಂದರ್ಭದಲ್ಲಿ. ಹೀಗಾಗಿ ಅವ್ರಿಗೆ ಇವತ್ತು ಕೂಡ ಸಂಜೆ ಅವ್ರನ್ನ ಹೆಲ್ತ್ ಮೆಡಿಕಲ್ ಟೆಸ್ಟ್ ಮಾಡೋದಕ್ಕೆ ಬೋರಿಂಗ್ ಆಸ್ಪತ್ರೆಗೆ ಕರ್ಕೊಂಡೋದ್ರು. ನಂತರ ಅವ್ರನ್ನ ಹೆಚ್ಚಿನ ಚಿಕಿತ್ಸೆ, ಯಾಕಂದ್ರೆ ಅವ್ರು ಹೇಳ್ತಾರೆ ಮೊದಲೇ ಆಸಿಡಿಟಿಯಿಂದ ಬಳಲ್ತಾ ಇರುವಂತ ರೇವಣ್ಣ ಅವ್ರಿಗೆ ಸಾಕಷ್ಟು ಒಂದು ತೊಂದರೆ ಇತ್ತು. ಜೊತೆಗೆ ಯಾವಾಗ ಅರೆಸ್ಟ್ ಆದ್ರು ಅಂದ್ರೆ ಶನಿವಾರ ಅವರನ್ನ ದೇವೇಗೌಡರ ನಿವಾಸದಿಂದ SIT ಅಧಿಕಾರಿಗಳು ಅರೆಸ್ಟ್ ಅನ್ನ ಮಾಡಿಕೊಂಡು ನೇರವಾಗಿ ಭಾನುವಾರ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಮತ್ತೆ ಅವ್ರನ್ನ ವಶಕ್ಕೆ ಪಡುವಂತ ಕೆಲಸವನ್ನ ಮಾಡಿದ್ರು. 4 ದಿನಗಳ ಕಾಲ SIT ಕಸ್ಟಡಿಗೆ ಅವರನ್ನ ನೀಡಿ ಆದೇಶವನ್ನು ಕೂಡ ಕೊಡಲಾಗಿತ್ತು. ಯಾಕಂದ್ರೆ ಈಗಾಗಲೇ 24 ಗಂಟೆಗೆ ಒಂದು ಬಾರಿ ಅವ್ರನ್ನ ಹೆಲ್ತ್ ಚೆಕಪ್ ಮಾಡಬೇಕಾಗುತ್ತೆ. ಹೀಗಾಗಿ ಇವತ್ತು ಬೋರಿಂಗ್ ಆಸ್ಪತ್ರೆಗೂ ಕೂಡ ಕರ್ತಂದು ಹೋದಂತ SIT ಅಧಿಕಾರಿಗಳು ನಂತರ ಅವ್ರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಇಲ್ಲಿಗೆ ರೆಫರ್ ಅನ್ನ ಮಾಡ್ತಾರೆ ವಿಕ್ಟೋರಿಯಾ ಆಸ್ಪತ್ರೆಗೆ. ಹೀಗಾಗಿ ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆತಂದು ಹೆಚ್ಚಿನ ಚಿಕಿತ್ಸೆಗೆ ಅವ್ರನ್ನ ಒಳಪಡಿಸಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ನೋಡ್ತಾ ಇರ್ಬೋದು, ಇಲ್ಲಿ ಬಂದಂತ ಸಂದರ್ಭದಲ್ಲಿ ಕೂಡ ಸಾಕಷ್ಟು ರೀತಿಯಲ್ಲಿ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಿರುವಂತದ್ದು ಭದ್ರತೆಗಾಗಿ. ಹೀಗಾಗಿ ಬ್ಯಾರಿಕೇಡ್ ಅನ್ನು ಹಾಕೊಂಡು 25ರಿಂದ 30 ಜನ ಪೊಲೀಸ್ನವರು ಕೂಡ ಇರುವಂತದ್ದು. ಅವ್ರನ್ನ ಕರ್ಕೊಂಬರುವಂತ ಸಂದರ್ಭದಲ್ಲಿ ಕೂಡ ಎಸ್ಕರ್ಟ್ ಅನ್ನ ಮಾಡಿಕೊಂಡು ಈ ಆಸ್ಪತ್ರೆಗೆ ಕರೆತಂದು ಅವ್ರನ್ನ ಚಿಕಿತ್ಸೆಗೆ ಒಳಪಡಿಸಿರುವಂತದ್ದು. ಸದ್ಯದ ಮಾಹಿತಿ ಪ್ರಕಾರ ಈಗ ಅರ್ಧ ಗಂಟೆಯಿಂದ ಕಂಟಿನ್ಯೂ ಆಗಿ ಅವ್ರಿಗೆ ಆರೋಗ್ಯವನ್ನು ಚೆಕ್ ಮಾಡ್ತಾ ಇದ್ದಾರೆ. ವೈದ್ಯರು ಕೂಡ ಸಾಕಷ್ಟು ಅವ್ರಿಗೆ ಏನು ಆರೋಗ್ಯದಲ್ಲಿ ತೊಂದರೆ ಆಗಿದೆ ಆ ಒಂದು ನಿಟ್ಟಿನಲ್ಲಿ ಕೂಡ ಚೆಕಪ್ ಅನ್ನ ಮಾಡ್ತಾ ಇದ್ದಾರೆ. ಸದ್ಯದ ಮಾಹಿತಿಯನ್ನ ನೋಡೋದಾದ್ರೆ ಈಗ ಅವರನ್ನ ಅಡ್ಮಿಟ್ ಮಾಡಿ ಚಿಕಿತ್ಸೆಯನ್ನ ಕೊಡಿಸ್ಬೇಕು ಅಂತ ಹೇಳಲಾಗ್ತದೆ. ಸದ್ಯ ಕಾದ್ ನೋಡ್ಬೇಕು, ಇನ್ನೂ ಕೆಲವು ನಿಮಿಷಗಳ ನಂತರ ಅವ್ರಿಗೆ ಇನ್ನೂ ಚಿಕಿತ್ಸೆ ಅಗತ್ಯ ಇದೆಯಾ ಅಥವಾ ಅವ್ರನ್ನ ಡಿಸ್ಚಾರ್ಜ್ ಮಾಡುವಂತ ಸಾಧ್ಯತೆ ಇದೆಯಾ ಅನ್ನೋದು ನೋಡ್ಬೇಕಾಗುತ್ತೆ. ಸದ್ಯ ಅವ್ರಿಗೆ ಹೆಚ್ಚಿನ ಚಿಕಿತ್ಸೆಯನ್ನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನೀಡಲಾಗ್ತಾ ಇದೆ.
ಓಕೆ ಓಕೆ ಧನ್ಯವಾದ ಅಜಯ್ ತಮ್ಮೆಲ್ಲ ಮಾಹಿತಿಗಾಗಿ.